ನಕ್ಕರೆ ಅಧಿಕಾರಿ ಅಮ್ಮ ನಕ್ಕರೆ ನಮಕಾರ ಹಾಯ್ದು ಹಾಯ್ದು ಅಪ್ಪ ನಕ್ಕರೆ ಅಧಿಕಾರಿ ಅಮ್ಮ ನಕ್ಕರೆ ನಮಕಾರ ಹ ಹೆಂಡತಿ ನಕ್ಕರೆ ಚಮತ್ಕಾರ ಗುರು ನಕ್ಕರೆ ಜ್ಞಾನೋತ್ಕಾರ ಹಾಯ್ದು ಹಾಯ್ದು ನೀವೆಲ್ಲರೂ ನಕ್ಕರೆ ಸಂತೋಷಕರ ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ ಭಕ್ತಿಯ ನಮಸ್ಕಾರ ತುಳುತ ಹಾಯ್ದು ಹಾಯ್ದು ರೀ ಹಾಯ್ದು ತಮ್ಮ ಮಾತು ಒಂದು ಹ್ಯಾಂಗ ಬರುತ್ತದ ಹ್ಯಾಂಗ ಬರ್ತದ ಮಾತ ಹಿರಿಯ ನಾನನ್ನ ಬೇಡ ಗುರುವ ನಿಂದಿಸಬೇಡ ಹಾಗೂ ಹಿರಿಯ ನಾನು ಬೇಡ ಗುರುವ ನಿಂದಿಸಬೇಡ ಹಾಗೆ ಹಾಗೂ ಬರೆಯುವವರೊಡನೆ ಹಗೆ ಬೇಡ ಬಂಗಾರದ ದರೆಯು ಬೇಡಂದ ಸರ್ವಜ್ಞ ಅಂತ ಹೇಳಿದ್ರೆ ಮಾತ ಹೇಳ ಮಾತು ಹೇಳಾರ ಏನೋ ಇವತ್ತು ಸಭದಾಗ ಮಾತು ಮಾತಾಡ್ರ ಮಾತಿನಿಂದ ಮತ್ತೊಂದಾಗಿರಬಾರ್ದು ಮಾತಿನಿಂದ ಗಾತ್ ಆಗಿರಬಾರ್ದು ಹೊರತಾಗಿ ವಿಷಯ ವಿಷಯಾಂತರ ಆಗಿರಬಾರ್ದು ಮಾತಾಡುವಂತ ಅವಶ್ಯಕತೆ ಇಲ್ಲ ನೇರವಾಗಿ ಸರ್ಜೋಡಿಕ ಒಂಥರ ಹಚ್ಚಕಡೆ ಅನ್ನ ಕಡೆ ಮಾತು ಬರಲು ಕಡೆ ಈಗಾಗಲೇ ಕಮಿಟ್ ಹೇಳಿದ್ರು ಏನತ್ರೀಪ ಇವತ್ತು ಹಚ್ಚಕಡೆ ರೇವಣ ಸಿದ್ದನ ಮೇಳ ಇಚ್ ಕಡೆ ಮಾಲಿಂಗರೇನ ಮೇಳ ಅಂದ್ರೆ ರೇವಣ ಸಿದ್ಧನ ಮೇಳ ಅಂದ್ರೆ ಅರ್ಥ ಅರ್ಥ ಬೀರ್ಲಿಂಗನ ಮೇಳ ಮಾಲಿಂಗರಾಯ ಕಮಿಟಿ ಅವ್ರಿ ಬೀರಪ್ಪ ಮಾಲಿಂಗರಾಯ್ಗೆ ಯಾವಾಗ ಆಶೀರ್ವಾದ ಹೌದು ಆ ಆಶೀರ್ವಾದ ತಗೊಂಡ ಮಾಲಿಂಗರಾಯ್ ಏನೇನು ಮಾಡ್ಕೊಂಡ ಮುಂದೆ ಹೆಂಗ್ ಸೇವಾ ಮಾಡಿದ ಅನ್ನುವಂಥದ್ದು ನೀವು ಹೇಳ್ರಿ ಎತ್ತಿ ಕಾಕರೆ ನಾವು ಅದನ್ನ ಹೇಳಕೀವಿ ಬಡ್ಡಿ ಹಚ್ಚಿದ್ವಿ ಅಷ್ಟೇ ಸ್ವಲ್ಪ ಮಾತು ಮುಂದೆ ಓಡಿಸಬೇಕಾಗಿತ್ತು ಅಷ್ಟೇ ಅನ್ನ ಕಡೆ ಅವರು ಹೌದು ಹೌದು ಇದೇಗಿನ ಸಂದರ್ಭ ಸ್ವಲ್ಪೇ ಮಾತು ಹೇಳಲಿಲ್ಲ ಅಣ್ಣ ಹೌದು ಮುದ್ದಾಯಿ ಮಲ್ಗೊಂಡ ಆದಿಗೊಂಡ ಮಗ ಆದಿಗೊಂಡದ ಆರು ಮಂದಿ ಮಕ್ಕಳು ಹೌ ಆರು ಮಂದಿ ಮಕ್ಕಳು ಸಣ್ಣ ಸಣ್ಣವು ಪದಮ್ಗೊಂಡ ಹಿಂಗೆ ಬಾಳ ಭಾಳ ಹೌದು ಈ ಪದಮ್ಗೊಂಡದಿಂದ ಮುಂದೆ ಅನ್ನ ಹ್ಯಾಂಗೆ ಬೆಳೆಸ್ತಾನೆ ಗಳಿಸಲಿ ಎತ್ತಿ ಮಾತು ಹೇಳಿದ್ದೆ ನಾನು ಹೇಳಿದ್ರಲ್ಲ ಹಾಳು ಚಂದನ ಮಾತು ಅವ್ರು ಹೇಳಿದ್ರು ಏನಂತ ಹೇಳಿದ ಅಚ್ಚು ಕಡೆ ತಂಗಿ ಮಾತು ಹೇಳಕ್ಕೆ ಕಾಳಜಿಗೊಂಡ ಆರು ಮಂದಿ ಮಕ್ಕಳ ಹೆಸರು ಹೇಳಿಲ್ಲ ಓ ಅಣ್ಣ ಮಕ್ಕಳ ಮಾತಾಡ್ತಾವ ಬಾಳ ಆಗ್ತಾವ ತಿಳ್ಕೊಂಡು ಸ್ವಲ್ಪೇ ಮಾತು ಹೇಳಿ ನಾನು ಅವಾಗ ಒಂದನೇ ಸಂಜನೆಗ ಹೌದು ನೀ ಎಷ್ಟು ಹೇಳಿದ್ರಿ ನೀ ಇನ್ನು ಅಣ್ಣ ಅಲ್ಲೇ ಕವರ್ಸ್ಲಕತ್ತೀವಿ ಹ ಮಾಲಂದ್ರ ಬೇರೆ ಸಿಗಲ ಇತಿಹಾಸ ಬಹಳ ಬಹಳ ನೀ ಎಲ್ಲಿ ತಂದು ಬಿಟ್ರಿ ಎಲ್ಲಿಗೆ ಬಿಟ್ರಿ ಅವ ಪದಮಗೊಂಡಾಗ ಮಾತಾಡಿದ್ವಿ ಹೌದು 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 ಮಾತಾಡಿದ ಮಾತಾಡಿದ್ರೆ ಪ್ರಥಮಗೊಂಡಿ ಹೆಣ್ರ ಹೌದು ಎಂಬತ್ ನಾಲ್ಕು ಮಂದಿ ಮಕ್ಕಳು ಹೌದ್ರಿ ಎಂಬತ್ ನಾಲ್ಕು ಮಂದಿ ಮಕ್ಕಳೊಳಗ ದೇವರಾಜ ದೇವರಾಜನ ಮಟ್ಟದ ದೀಪಕರಾಯ್ ದೀಪಕರಾಯ್ ಆನಕರಾಯ್ ಚಾಣಕರಾಯ್ ಸೈರಿಕ ಬೆಂಬುರಾಯ ಹೌದು ಕರೇಗೌಡ ಕಂಚಗೌಡ ಸೋಮರಾಯ್ ತುಕ್ಕಪ್ರಾಯ್ ಜಾತ ಜ್ಯೋತಿ ಜಕ್ರಾಯಿ ಮಾಲಂಗರಾಯ್ ಇತಿಹಾಸ ನೀ ಹೇಳಿದಣ್ಣ ಹೇಳಿದ ಅಣ್ಣಾಜಿ ಅವರು ಮಾಲಂಗರಾಯ್ ನಾಲ್ಕು ಮಂದಿ ಮಕ್ಕಳು ರೇಪ್ರಾಯ ಬೀರಮುತ್ತ ಸೋಮತ್ಯ ಮುತ್ಯ

ಇಲ್ಲ ಇಲ್ಲ ಒಂದು ಮಾತು ಹೇಳ್ತೀನಿ ಕೇಳೋ ಹಾ ನಾವು ದಿನ ಗಾಡಿಗೆ ಏನು ಹಾಕ್ಬೇಕಂದ್ರೆ ಪೆಟ್ರೋಲನ್ನ ಹಾಕಬೇಕಾಗತ್ತದ ಹೌದಿಲ್ರಿ ಬುಧಾನ ಆಗಿರಿ ಆಯಿಲ್ ಆಯಿಲ್ ಯಾವಾಗಾರ ಒಂದು ಚೇಂಜ್ ಮಾಡ್ಕೊಬೇಕಾಗತ್ತದ ನಾವು ದಿನಾಲೂ ಅದನ್ನೇ ಹಾಡವ್ರು ಅದನ್ನೇ ಮಾತಾಡೋರು ಹೊಸ ನಮಗೆ ಇಲ್ಲ ಹಾಂ ಹೊಸದು ಹಾಡು ಅಂದ್ರೆ ನಮಗೆ ಹಾಡದ ಹಾಡದ ಇವ್ರು ಹಾಡುದ ಹಾಡುದ ಈಗ ಹೇಳ್ತೇನೆ ಮುಂದೆ ಮಾತಾಡಂದ್ರೆ ಒಟ್ಟಿ ಮಾತಾಡಂಗಿಲ್ಲ ರೀ ನಾ ನೀ ನೆಟ್ಗೆ ಮಾತಾಡ ನೀ ಒಂಟಕ್ ಸರ ಮಾಡಿ ನಾನು ನಾ ಒಂಟಕ್ಕೆ ಸಹ ಸಲ ಮಾಡ್ತೀನಿ ನಾನು ಒಂದು ಮಾತು ಹೇಳ್ತೀನಿ ಕೇಳ ಒಂದು ತಕ್ಷರ ಮಾಡಿದ್ರೆ ಹತ್ತು ಮಾತಾಡ್ತಾನು ನೀತ ಹಿರಿಬೋದು ಹಿರೇ ಇರ್ಬೋದು ಮಾಡಿದ್ರೆ ಮಾತಾಡ್ತಾನ ಮುಂದಿನ ಸಮಯ ಎಲ್ಲಾರು ಯಾತ್ ಹೋಗಂಗ ಹಾಡ್ತಾನ ನೀನ್ ಬಾ ಮಾತಾಡ್ಬೇಡ ಬಾಯ್ ಕಿಸ ನಾನ್ ನಿನಕ ನನಗೂ ನನಗೂ ಏ ಕ್ವಶನ್ ಬರ್ತಾವೆ ಹಲಕಟ್ಟು ಮಾತು ಬರ್ತಾವ್ ತಕ್ಷರ ಬರ್ತಾವ ಮತ್ತೊಬ್ಬರು ಹೆಣ್ಮಕ್ಳು ಹಿಂಗ ಮಾತಾಡ್ತಿ ನಾ ಏನು ಹೇಳತ್ತೆ ನಾನು ಅದನ್ನ ಮಾಡತ್ತೆನ ಈಗ ಕುತ್ರ ಕುಂಡಾತಿನಲ್ಲ ಕು ನೀ ನೀ ಮಾತಾಡಿ ನೀ ಒಂಟ ಶ್ರಮ ಇದೆ ಬೇಡ ನೀನು ಊರಿನಿಂದ್ರೆ ಹೋದ್ ಕಡೆ ಹಠ ಹದ್ರ ಗಟ್ಟ ಗಟ್ಟ ಹದ್ರು ಹಠ ಬಿಡು ಮಗಳನ್ನ ಇದು ಮೊದ್ಲು ತನ್ಯಾಗ ನೆನ್ಪಾತ್ಯಾಡು ಶಾನ್ಯ ಮಾತಾಡಪ್ಪ ನಿಮ್ಮ ಹೆಣ್ಮಕ್ಳು ಹಿಂದೆ ಮಾತು ನಮ್ಮ ಮನ್ಯಾಗ ಮಾತಿದ್ರು ಮನ್ಯಾಗ ಹೆಣ್ಮಕ್ಳು ನಮ್ಮ ತಮ್ಮಗಳು ಒಂಟರ್ಶ ಮಾಡಿ ಬಿಡ್ತೀನಿ ಬಿಡ್ತೀನಿ ನೀನು ನಾನು ಅದನ್ನು ಮಾತಾಡಕತ್ತೀನಿ ಹ್ಞೂ ಅನ್ನ ಬಿಡ್ತೀನಿ ಅಂತ ಹೇಳಿದ ಮುಗುತಲ್ಲ ಅಯ್ಯ ಅದನ್ನ ಒಂಟಕ್ಷ ಹೇಳತ್ತೀನಿ ಹಾಡು ಬಿಡು ಹಾಡು ಬಿಡು ಹೇಳುಣ ರೀ ಹಾಂ ಈಗ ಇಯ್ತು ಮಾತಾಡಬೇಡ ಮಾತಾಡ್ಬೇಡತ್ತ ಹೊಳ್ಳೆ ಅನ್ನೋಂಗಿಲ್ಲ

ಇಲ್ಲ ಇವರು ಎಲ್ಲಾರು ಹಾಡ ನಾ ಏನು ಆಗೇನು ಅಭ್ಯಂತರ ಇಲ್ಲ ಎಷ್ಟು ವೈರಾಡುವ ಅವಶ್ಯಕತೆ ಇಲ್ಲ ನಮಗೆ ದಿನ ಒಂದು ನೀವು ಹೆಂಗೆ ಕೊಡುವಂಗೆ ಕೊಡ್ತೀರ ಮಗಳ ಹೆಂಗೆ ಹಾಡ್ತಾರೆ ಗೊತ್ತದ ಇಂಗ್ಲೇಶ್ವರದವ್ರು ಹೆಂಗೆ ಹಾಡ್ತಾರೆ ಹಾಡ್ತಾರ ಜಗತ್ ಶೃತಿ ಸಾರ್ತದ ನಿಮ್ಮ ಊರಾಗ ಒಂದು ಕಾರ್ಯಕ್ರಮ ಕೊಟ್ರ ನಮಗೇನು ಕೈಯಾನ ಬಳಿ ನಮಗೇನು ಆಗೋದಿಲ್ಲ ನಾವು ಯಾಕ ನಿಮ್ಮ ಕಡೆ ಬೇ ಹಿಡಿದಟ್ಟು ನಮಗೆ ರೊಕ್ಕ ಕೊಟ್ರಪ್ಪ ನಿಮಗೆ ಮನಸ್ಸಿಗೆ ತೃಪ್ತಿಯಂ ಕಾರ್ಯಕ್ರಮ ಕೊಟ್ರೆ ನಮ್ಗೆ ತೃಪ್ತಿ ಆಗ್ತದೆ ಬ್ಯಾಡ್ ಅಂದ್ರೆ ಐದೇ ಸಂದ ಕೊಡ್ತೀನಿ